SSLC ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಹತ್ತಿರವಾಗ್ತಿರೋದ್ರಿಂದ ಮಕ್ಕಳ ಜ್ಞಾನ ಪರೀಕ್ಷಿಸಲು ಕ್ವಿಜ್ ಮತ್ತು ಓರಿಯೆಂಟೇಷನ್ ಕಾರ್ಯಕ್ರಮವನ್ನು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಹೊರವಲಯದ ಶ್ರೀ ವಿಜಯಾತ್ರಿ ವಿದ್ಯಾಸಂಸ್ಥೆಯ ಕಾಲೇಜಿನಲ್ಲಿ ಏರ್ಪಡಿಸಲಾಗಿದ್ದು, ಕಾರ್ಯಕ್ರಮವನ್ನು ಕಾಲೇಜಿನ ಕಾರ್ಯದರ್ಶಿ ಬಾಬುಗೌಡ ಉದ್ಘಾಟಿಸಿ ಮಾತನಾಡಿ, ಮುಂದಿನ 3 ತಿಂಗಳಲ್ಲಿ ಬರುವ ಯಶಸ್ವಿ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳು ತಮ್ಮ ಭವಿಷ್ಯ ರೂಪಿಸಿಕೊಳ್ಳಲು ಮತ್ತು ಅವರ ಜ್ಞಾನ ಪರೀಕ್ಷಿಸಲು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ವಿಜ್ಞಾನ ಮತ್ತು ಗಣಿತ ವಿಷಯಗಳಲ್ಲಿ ಪ್ರತಿಯೊಬ್ಬರಿಗೂ 5 ಪ್ರಶ್ನೆಗಳಿರ್ತವೆ. ಒಂದು ಪ್ರಶ್ನೆಗೆ 2 ಅಂಕ ಇಟ್ಟಿದ್ದು, ಹೆಚ್ಚು ಅಂಕ ಪಡೆದವರಲ್ಲಿ 3 ಬಹುಮಾನಗಳನ್ನು ನೀಡುತ್ತೇವೆ. ಪ್ರಥಮ ಬಹುಮಾನವಾಗಿ 5001, ದ್ವಿತೀಯ ಬಹುಮಾನವಾಗಿ 3001 ಹಾಗೂ ತೃತೀಯ ಬಹುಮಾನವಾಗಿ 2001 ರೂಪಾಯಿಗಳನ್ನು ಘೋಷಿಸಿದ್ದೇವೆ. ಇದರ ಜೊತೆಗೆ ಆಕರ್ಷಕ ಟ್ರೋಫಿಯನ್ನು ಸಹ ನೀಡಲಾಗ್ತದೆ. ಈ ಕಾರ್ಯಕ್ರಮದಲ್ಲಿ 26 ಶಾಲೆಗಳ ಮಕ್ಕಳು ಭಾಗವಹಿಸಿದ್ದಾರೆ ಅಂತ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಅಗ್ನಿಶಾಮಕ ಅಧಿಕಾರಿ ಅಂಜೀದ್ LM ರವರು ಮಾತನಾಡಿ, ನಾವು ನಮ್ಮ ಮನೆ ಹಾಗೂ ನಮ್ಮ ಶಾಲೆ ಬೇರೆ ಎಲ್ಲಾದರೂ ಅಗ್ನಿ ಸಂಭವಿಸಿದ್ರೆ ಮೊದಲ ಹಂತದಲ್ಲಿ ನೀರು, ಮಣ್ಣು, ಗ್ಯಾಸ್ಗಳಿಂದ ಆರಿಸಲು ಪ್ರಯತ್ನ ಮಾಡ್ತೇವೆ. ಅದೇ ರೀತಿ ಭೂಕಂಪ, ಗುಡ್ಡ ಕುಸಿತ ಮುಂತಾದ ಸಮಸ್ಯೆಗಳಲ್ಲಿ ನಮ್ಮ ಪಾತ್ರ ಮುಖ್ಯ. ಕಷ್ಟಪಟ್ಟು ಜನರನ್ನ ಉಳಿಸ್ತೇವೆ. ಇನ್ನು ಹಲವು ಬಗೆಯ ಭದ್ರತೆ ಹಾಗೂ ಮುಂಜಾಗ್ರತೆಯ ಬಗ್ಗೆ ಮಕ್ಕಳಿಗೆ ಮಾಹಿತಿ ನೀಡಿದರು. ಅದೇ ರೀತಿಯಾಗಿ ಶ್ರೀ ವಿಜಯಾದ್ರಿ ಪಬ್ಲಿಕ್ ಶಾಲೆಯ ಕಾರ್ಯದರ್ಶಿ ಬಾಬುಗೌಡ ಮಾತನಾಡಿ, 3 ತಿಂಗಳ ಕಾಲ ಪ್ರಿ ಕೆಜಿ, LKG ಮತ್ತು UKG ತರಗತಿಗಳಿಗೆ ಉಚಿತವಾಗಿ ತರಗತಿಗಳನ್ನು ಮಾಡಲಾಗ್ತದೆ. ಆಸಕ್ತಿ ಇರುವ ಪೋಷಕರು ತಮ್ಮ ಮಕ್ಕಳನ್ನು ದಾಖಲಿಸಬಹುದೆಂದು ತಿಳಿಸಿದ್ದಾರೆ.
ಇವತ್ತು ನಮ್ಮ ಶ್ರೀ ವಿಜಯಾದ್ರಿ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನಲ್ಲಿ ಸೈನ್ಸ್ SLC ಮಕ್ಕಳಿಗೆ ಸೈನ್ಸ್ ಕ್ವಿಜ್ ಮತ್ತು ಓರಿಯೆಂಟೇಷನ್ ಪ್ರೋಗ್ರಾಮನ್ನು ಇಟ್ಕೊಂಡಿದ್ವಿ. ತಾಲೂಕು ಮಟ್ಟದಲ್ಲಿ ಹಲವಾರು ಶಾಲೆಗಳಿಂದ ಭಾಗವಹಿಸಿದ್ದಾರೆ. ಇದಕ್ಕೆ ಗೆಸ್ಟ್ಗಳಾಗಿ BEO BC Munilakshmaiah ಅವ್ರನ್ನ ಕರೆದಿದ್ವಿ, ಬಂದಿದ್ದರು. ಅವ್ರ ಪರವಾಗಿ ಸುಬ್ರಹ್ಮಣ್ಯ ಸರ್ ಬಂದಿದ್ದರು. ಅದೇ ರೀತಿ Doctor Manjunath M, professor and HOD chemistry, East Point College, Bengaluru, ಮತ್ತು Amjad LM, fire station officer ಇವರು ಬಂದಿದ್ದರು. ಒಳ್ಳೆ ಸಕ್ರಿಯವಾಗಿ ಫಂಕ್ಷನ್ ನಡೀತು. ತುಂಬ ಪಾಸಿಟಿವ್ ರೆಸ್ಪಾನ್ಸ್ ಬಂದಿದೆ. ಆ ವಿಧವಾದ ಶಾಲೆಗಳಿಂದ ಟೀಚರ್ಸ್ ಜೊತೆ ಮಕ್ಕಳು ಬಂದಿದ್ದಾರೆ. ಒಳ್ಳೆ ಕ್ವಿಝಲ್ಲಿ.
ಕಾರ್ಯಕ್ರಮದ ಉದ್ದೇಶ?
ಸರ್, ಕಾರ್ಯಕ್ರಮ ಉದ್ದೇಶ ಬಂದು ಕ್ವಿಜ್. ಇನ್ನೇನಿನ್ನ ಎಕ್ಸಾಮ್ ಹತ್ರದಲ್ಲಿದೆ, ಸಿಲೆಬಸ್ ಎಲ್ಲ ಕಂಪ್ಲೀಟ್ ಆಗಿದೆ SLCದು. ಮಕ್ಕಳು ಯಾವ ರೀತಿ ಪ್ರಿಪೇರ್ ಆಗಿದ್ದಾರೆ, ಯಾವ ರೀತಿ ತಯಾರಾಗಿದ್ದಾರೆ, ಒಂದು ಅವ್ರಿಗೂ ಒಂದು ಚುರುಕನ್ನು ಇವಾಗಿಂದ ಸ್ಟಾರ್ಟ್ ಮಾಡಿಸೋಣ, ಒಂದು ಚುರುಕು ಇಲ್ಲಿಂದಾನೇ ಮೂಡಲಿ. ಇನ್ನು ಹಾರ್ಡ್ಲಿ ಇನ್ನೊಂದು 90 ದಿನ ಇದೆ ಎಕ್ಸಾಮ್ಗೆ. ಇಲ್ಲಿಂದ ಪ್ರಿಪ್ರೇಷನ್ ಆಗಲಿ ಮಕ್ಕಳು, ಕಾಂಪಿಟೇಟಿವ್ ಎಕ್ಸಾಮ್ಗೆ ಹೋಗಲಿ, ಯಾವ ಥರ ಇರ್ತದೆ, ಸಡನ್ನಾಗಿ ಒಂದು ಕ್ವಶನ್ ಪೇಪರ್ ಕೊಟ್ಟಾಗ ಯಾವ ಥರ ಇರ್ತದೆ, ಅದನ್ನೆಲ್ಲ ಅನುಭವ ಆಗಲಿ ಮಕ್ಕಳಿಗೆ ಅನ್ನೋ ಒಂದು ಉದ್ದೇಶದಿಂದ, ಮಕ್ಕಳು ಒಂದು ಎಕ್ಸ್ಪೀರಿಯನ್ಸ್ ಆಗಲಿ ಅಂತೇಳಿ ತಾಲೂಕು ಮಟ್ಟದಲ್ಲಿ BEO ಹತ್ರ ಪರ್ಮಿಷನ್ ತಗೊಂಡು ಇವತ್ತು ಡಿಸೆಂಬರ್ 20ನೇ ತಾರೀಕು ಇವತ್ತೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ತಾವೆಲ್ಲ ಬಂದಿದ್ದಕ್ಕಾಗಿ ಧನ್ಯವಾದಗಳು ಸರ್.
ಶಾಲೆ.
ಮಕ್ಕಳು ಹಲವಾರು ವಿಧ ವಿಧವಾದಂಥ ಹೈಸ್ಕೂಲ್ಗಳಿಂದ, ಗೌರ್ಮೆಂಟು ಆದರ್ಶ ಕಾಲೇಜಿಂದ, ಶತಶೃಂಗ, ಶ್ರೀ ಲಕ್ಷ್ಮೀಸಾಗರ ಮತ್ತು ಹೋಳೂರು GHSಇಂದ, ಹಲವಾರು ಪ್ರೈವೇಟು ಇನ್ಸ್ಟಿಟ್ಯೂಟ್ಗಳು ಎಲ್ಲ ಮತ್ತು ಗೌರ್ಮೆಂಟು ಇನ್ಸ್ಟಿಟ್ಯೂಟ್ಗಳಿಂದಲೂ ಬಂದಿದ್ದಾರೆ. ಅವರು ಇನ್ನೊಂದು ಸಂಜೆ ಒಂದು 4:30ಗೆ ಅವ್ರದ್ದು ಫೈನಲ್ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇರುತ್ತೆ. ಕ್ವಿಝಲ್ಲಿ ಯಾರು ವಿನ್ನರ್ಸ್ ಏನು ಅನ್ನೋದನ್ನ ಅನೌನ್ಸ್ ಮಾಡ್ತೀವಿ. ತಮ್ಮ ಮಾಧ್ಯಮ ಮಿತ್ರರಿಗೂ ಇಂಟಿಮೇಷನ್ ಕೊಡ್ತೀವಿ, ಯಾರು ಗೆದ್ದಿದ್ದಾರೆ ಏನು ಅನ್ನೋದು. ಸುಮಾರು ಒಂದು 26 ಶಾಲೆ ಭಾಗವಹಿಸಿದ್ದಾರೆ ಸರ್ ಇವತ್ತಿನ ಕಾರ್ಯಕ್ರಮದಲ್ಲಿ.
ಸಂಬಂಧಪಟ್ಟಿರೋದು ಸರ್, ಬಯಾಲಜಿ, ಮ್ಯಾಥ್ಸು, ಕೆಮಿಸ್ಟ್ರಿ, physics ಸಂಬಂಧಪಟ್ಟಿರೋದು. ತಲಾ ಐದೈದು ಕ್ವಶನ್ ಇದೆ. ಐದೈದು ಕ್ವಶನ್ನು ಅಂಕಗಳಿದೆ. ಐದೆರಡು 10, 10 ಅಂಕ ಇರ್ತದೆ. ಐದೈದು ಕ್ವಶನ್, ಒಂದೊಂದಕ್ಕೆ ಎರಡೆರಡು ಮಾರ್ಕ್ಸ್ ಅಂತ ಇಟ್ಕೊಂಡು ಪ್ರಿಪರೇಷನ್ ಮಾಡ್ತೀವಿ. ಹಾಗೂ ಆಕರ್ಷಕವಾದಂಥ ಶೀಲ್ಡ್ಗಳನ್ನು ಕೊಡ್ತಾ ಇದ್ದೀವಿ. ಶಾಲೆಯಿಂದ, ವಿಜಯ ಪಬ್ಲಿಕ್ ಸ್ಕೂಲಿಂದ 3 ತಿಂಗಳು ಚಿಕ್ಕ ಮಕ್ಕಳಿಗೆ, pre KG, LKG, UKG ಮಕ್ಕಳಿಗೆ ಒಂದು ಕ್ಯಾಂಪನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಇದಕ್ಕೆ ಯಾವುದೇ ರೀತಿಯಾದಂಥ ಶುಲ್ಕ ಇರುವುದಿಲ್ಲ. ಅಡ್ಮಿಷನ್ ಅರ್ಜಿಗಾಗಿ 250 ರೂಪಾಯಿನ ಶುಲ್ಕ ತಗೋತೀವಿ. ಅದೇ ರೀತಿ ವ್ಯಾನ್ ಫೆಸಿಲಿಟಿ ಫ್ರೀ ಇದೆ. ಇದನ್ನ ನಮ್ಮ ಸಾರ್ವಜನಿಕರು ಸದ್ಬಳಕೆ ಮಾಡ್ಕೋಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀವಿ. 3 ತಿಂಗಳು, ಜನವರಿ 1ನೇ ತಾರೀಕಿಂದ 3 ತಿಂಗಳು ಕಂಟಿನ್ಯೂಸ್ ಆಗಿ ನಡೀತದೆ. ಇದಕ್ಕೆ ನಮ್ಮ ಲ್ಯಾಬ್ಸ್ ಇದೆ. ಲ್ಯಾಬ್ಸ್ ಎಲ್ಲದಕ್ಕೂ ಅವಕಾಶ ಇರ್ತದೆ, ಮಕ್ಕಳು ಉಪಯೋಗಿಸ್ಬೋದು. ನಮ್ಮ ಶಾಲೆಯಲ್ಲಿರುವಂಥ ಸೌಲಭ್ಯಗಳನ್ನ ಪ್ರತಿಯೊಂದನ್ನು ಆ ಮಕ್ಕಳಿಗೆ ಉಚಿತವಾಗಿ 3 ತಿಂಗಳ ಕೋರ್ಸ್ಗೆ ಕೊಡ್ತಾ ಇದ್ದೀವಿ. ನಾಲ್ಕು ಪಾಂಪ್ಲೆಟ್ ಡಿಸ್ಟ್ರಿಬ್ಯೂಷನ್ ಸ್ಟಾರ್ಟ್ ಮಾಡಿದ್ದೀವಿ. ಯಾರಿಗಾದ್ರೂ ಬೇಕಾದ್ರೆ ತಾವು ಮಾಧ್ಯಮದ ಮೂಲಕ ಇನ್ನೂ ಒಂದು ಸತಿ ಎಲ್ಲ ಸಾರ್ವಜನಿಕರಿಗೆ ಹೇಳ್ತಾ ಇದ್ದೀವಿ. ದಯವಿಟ್ಟು ಇದನ್ನು ಸದ್ಬಳಕೆ ಮಾಡ್ಕೋಬೇಕಾಗಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೀವಿ. ಧನ್ಯವಾದಗಳು.